ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ನಾನು ವೀರೇಶ್ ಶಿವಾನಂದ್ ಅಂಬಿ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಕಣಿವೆಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರಿಂದ ನಡೆದಂತಹ ಹಿಂದೂಗಳ ನರಮೇಧ ಈಗ ಭಾರತ ಹಾಗೂ ಪಾಕಿಸ್ತಾನಗಳ ನಡುವೆ ತೀವ್ರ ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಹೀಗಾಗಲಿ ಎಂಬುದೇ ಭಯೋತ್ಪಾದಕರ ಉದ್ದೇಶ ಕೂಡ ಇರಬಹುದು. ಭಯೋತ್ಪಾದಕರಿಗೆ ಪಾಕಿಸ್ತಾನದ ಗೂಢಚರ ಸಂಸ್ಥೆ I S I ಹಾಗೂ ಅಲ್ಲಿನ ಮಿಲಿಟರಿಯ ನೆರವು ಇದೆ ಎಂಬುದು ಕೂಡ ಖಚಿತವಾಗಿದ್ದು, ಇದು ಗೊತ್ತಾಗಿರುವುದರಿಂದಲೇ ಭಾರತ ಹಲವು ಕಠಿಣವಾದಂತಹ ಕ್ರಮಗಳನ್ನು ಪಾಕಿಸ್ತಾನದ ವಿರುದ್ಧ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸಿಂಧು ನದಿ ನೀರು ಒಪ್ಪಂದವನ್ನು ರದ್ದು ಮಾಡಲಾಗಿದ್ದು, ವಾಘಾ ಅಟ್ಟಾರಿ ಗಡಿ ಬಂದ್ ಮಾಡಲಾಗಿದೆ. ಇಲ್ಲಿಂದ ಗಡಿ ದಾಟಿದವರು ಮೇ ಒಂದರ ಒಳಗಾಗಿ ಈ ಮಾರ್ಗದ ಮೂಲಕವೇ ವಾಪಸ್ ಆಗಬೇಕು ಅಂತ ತಿಳಿಸಲಾಗಿದೆ. ಇನ್ನು ಸಾರ್ಕ್ ವೀಸಾ ವಿನಾಯಿತಿ ಯೋಜನೆ ಅಡಿಯಲ್ಲಿ ಪಾಕಿಸ್ತಾನಿ ಪ್ರಜೆಗಳಿಗೆ ಭಾರತ ಪ್ರಯಾಣಿಸಲು ಇನ್ನು ಮುಂದೆ ಅನುಮತಿ ಇರುವುದಿಲ್ಲ. ಪಾಕಿಸ್ತಾನಿ ಪ್ರಜೆಗಳಿಗೆ ಈ ಹಿಂದೆ ನೀಡಲಾದಂತಹ ಎಲ್ಲ ಎಸ್ ಪಿ ಇ ಎಸ್ ವೀಸಾಗಳನ್ನು ರದ್ದುಗೊಳಿಸಲಾಗಿದೆ. ಪ್ರಸ್ತುತ ಭಾರತದಲ್ಲಿರುವಂತಹ ಪಾಕಿಸ್ತಾನದವರಿಗೆ ಭಾರತವನ್ನು ತೊರೆಯಲು ಈಗಾಗಲೇ ನಲವತ್ತೆಂಟು ಗಂಟೆಗಳ ಗಡುವನ್ನು ಕೂಡ ನೀಡಲಾಗಿದೆ. ನವದೆಹಲಿಯಲ್ಲಿರುವಂತಹ ಪಾಕಿಸ್ತಾನಿ ಹೈ ಕಮಿಷನ್ನಲ್ಲಿರುವ ರಕ್ಷಣಾ, ಮಿಲಿಟರಿ, ನೌಕಾ ಮತ್ತು ವಾಯು ಸಲಹೆಗಾರರನ್ನ ಪರ್ಸನಾ ನಾನ್ ಗ್ರಾಟಾ ಅಂತ ಘೋಷಣೆ ಮಾಡಲಾಗಿದ್ದು, ಅವರಿಗೆ ಭಾರತವನ್ನ ಬಿಡಲು ಒಂದು ವಾರ ಕಾಲಾವಕಾಶ ನೀಡಲಾಗಿದೆ. ಹಾಗೂ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿರುವಂತಹ ಭಾರತೀಯ ಹೈ ಕಮಿಷನ್ನ ಸೇನಾಪಡೆ, ನೌಕಾಪಡೆ ಮತ್ತು ವಾಯುಪಡೆ ಅಧಿಕಾರಿಗಳನ್ನ ಭಾರತಕ್ಕೆ ವಾಪಸ್ ಕರೆಸಿಕೊಳ್ಳಲಾಗಿದೆ. ಇದನ್ನೆಲ್ಲ ನೋಡಿದರೆ ಪಾಕಿಸ್ತಾನ ಎಂದೆಂದೂ ನೆನಪಿಟ್ಟುಕೊಳ್ಳಬೇಕಾದಂತಹ ಪಾಠವನ್ನ ಭಾರತ ಕಲಿಸುತ್ತಾ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಮೂಡಿದೆ. ಹೌದು, ಪುಲ್ವಾಮಾ ದಾಳಿ ನಡೆದಾಗಲೇ ಬಾಲಾಕೋಟ್ ಏರ್ ಸ್ಟ್ರೈಕ್ ಅನ್ನ ಮಾಡಿ ಭಾರತ ಪಾಕಿಸ್ತಾನಕ್ಕೆ ಪಾಠವನ್ನು ಕಲಿಸಿತ್ತು. ಇದೀಗ ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡೋಕೆ ಭಾರತ ಸಿದ್ಧತೆ ಮಾಡಿಕೊಳ್ತಾ ಇದೆ. ಒಂದು ವೇಳೆ ಭಾರತ ಹಾಗೆ ಮಾಡಿದ್ರೆ ಪಾಕಿಸ್ತಾನ ಕೂಡ ಪ್ರತಿಕ್ರಿಯೆ ನೀಡುವುದು ಖಂಡಿತ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಎಂದಿಗೂ ಕೂಡ ಕಡಿಮೆ ಆಗುವುದಿಲ್ಲ ಅಂತ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಹೇಳಿರುವುದು ಎರಡೂ ದೇಶಗಳ ಮಧ್ಯೆ ಯುದ್ಧದ ಸನ್ನಿವೇಶಗಳನ್ನು ನಿರ್ಮಿಸಿದೆ. ಹೀಗಾಗಿ ಇದು ಎರಡೂ ದೇಶಗಳ ಮಧ್ಯೆ ಇರುವಂತಹ ಮಿಲಿಟರಿ ಸಾಮರ್ಥ್ಯದ ಕುರಿತು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದರೆ ಯಾವ ದೇಶದ ಮಿಲಿಟರಿ ಸಾಮರ್ಥ್ಯ ಎಷ್ಟು, ಎರಡೂ ದೇಶಗಳು ಮುಖಾಮುಖಿ ಆದರೆ ಆ ಹೋರಾಟ ಹೇಗಿರಬಹುದು ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋದರೆ, ಇಲ್ಲಿ ಪಾಕಿಸ್ತಾನವನ್ನ ಹೊಡೆದುರುಳಿಸೋಕೆ ಭಾರತಕ್ಕೆ ಎಷ್ಟು ದಿನ ಬೇಕಾಗಬಹುದು, ಇವೆಲ್ಲ ವಿಚಾರಗಳನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಸೇನಾ ಬಲ ಹೇಗಿದೆ?
ಎರಡು ದೇಶಗಳ ಪ್ರಬಲ ಸೈನ್ಯಗಳನ್ನು ಹೊಂದಿದರೂ ಕೂಡ ಭಾರತದ ಸೇನೆಯು ಬಹಳಷ್ಟು ದೊಡ್ಡದಾಗಿದ್ದು ಹೆಚ್ಚು ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಒಳಗೊಂಡಿದೆ. ನೌಕಾಪಡೆ ಮತ್ತು ವಾಯುಪಡೆಗಳಲ್ಲಿ ಕೂಡ ಶಕ್ತಿಶಾಲಿಯಾಗಿದೆ ಭಾರತ. ಯುದ್ಧ ಯಾವುದೇ ಸಮಯದಲ್ಲಿ ಸಂಭವಿಸಿದರೆ ಪಾಕಿಸ್ತಾನವು ಭಾರತ ಪೂರ್ಣ ಪ್ರಮಾಣದ ಮಿಲಿಟರಿ ಸಾಮರ್ಥ್ಯಗಳ ವಿರುದ್ಧ ಹೆಚ್ಚು ಕಾಲ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಯಾಕಂದರೆ ಭಾರತ ಸೈನ್ಯ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಸೈನ್ಯ ಪಡೆಯನ್ನು ಹೊಂದಿದೆ. ಇನ್ನು ಗ್ಲೋಬಲ್ ಫೈರ್ ಪವರ್ ಪ್ರಕಾರ ಪಾಕಿಸ್ತಾನ ಕಳೆದ ವರ್ಷ ಒಂಬತ್ತನೇ ಅತ್ಯಂತ ಶಕ್ತಿಶಾಲಿ ಮಿಲಿಟರಿ ಸ್ಥಾನದಲ್ಲಿತ್ತು. ಆದರೆ ಈ ವರ್ಷ ಹನ್ನೆರಡನೇ ಸ್ಥಾನಕ್ಕೆ ಕುಸಿದು ಬಿಟ್ಟಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಭಾರತದ ರಕ್ಷಣಾ ಬಜೆಟ್ ಆರು ಪಾಯಿಂಟ್ ಎಂಟು ಲಕ್ಷ ಕೋಟಿ ರೂಪಾಯಿ ಆದರೆ ಪಾಕಿಸ್ತಾನದ ರಕ್ಷಣಾ ಬಜೆಟ್ ಕೇವಲ ಎರಡು ಪಾಯಿಂಟ್ ಎರಡು ಎಂಟು ಲಕ್ಷ ಕೋಟಿ ರೂಪಾಯಿ ಅಂತ ಹೇಳಲಾಗಿದೆ. ಭೂಸೇನೆಯಲ್ಲಿಯೂ ಕೂಡ ಭಾರತ ನಂಬರ್ ಟೂ. ಹೌದು ವೀಕ್ಷಕರೇ, ಭೂಸೇನಾ ಸೈನಿಕರ ವಿಷಯದಲ್ಲಿ ನಮ್ಮ ಭಾರತವು ಹದಿನಾಲ್ಕು ಪಾಯಿಂಟ್ ಐದು ಐದು ಲಕ್ಷ ಯೋಧರೊಂದಿಗೆ ಜಾಗತಿಕವಾಗಿ ಎರಡನೇ ಸ್ಥಾನದಲ್ಲಿದೆ. ಜೊತೆಗೆ ಹನ್ನೊಂದು ಪಾಯಿಂಟ್ ಐದು ಐದು ಲಕ್ಷ ಸೈನಿಕರ ಮೀಸಲು ಪಡೆಯನ್ನು ಕೂಡ ಹೊಂದಿದೆ. ಪಾಕಿಸ್ತಾನ ಸೇನೆಯು ಆರು ಪಾಯಿಂಟ್ ಐದು ನಾಲ್ಕು ಲಕ್ಷ ಸೈನಿಕರನ್ನು ಹೊಂದಿದೆ. ಭಾರತದಲ್ಲಿ ಇಪ್ಪತ್ತೈದು ಪಾಯಿಂಟ್ ಎರಡು ಏಳು ಲಕ್ಷ ಅರೆ ಸೈನಿಕ ಪಡೆಗಳಿದ್ರೆ ಅತ್ತ ಪಾಕಿಸ್ತಾನವು ಕೇವಲ ಐದೇ ಐದು ಲಕ್ಷ ಅರೆ ಸೈನಿಕ ಪಡೆಗಳನ್ನು ಹೊಂದಿದೆ. ಇನ್ನು ಭಾರತವು ನಾಲ್ಕು ಸಾವಿರದ ಎರಡುನೂರ ಒಂದು ಯುದ್ಧದ ಟ್ಯಾಂಕರ್ಗಳನ್ನು ಹೊಂದಿದರೆ ಪಾಕಿಸ್ತಾನವು ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಯುದ್ಧದ ಟ್ಯಾಂಕರ್ಗಳನ್ನು ಮಾತ್ರ ಹೊಂದಿದೆ. ಇನ್ನು ಭಾರತವು ಅತ್ಯಾಧುನಿಕ ಟಿ ನೈಂಟಿ ಭೀಷ್ಮ ಮತ್ತು ಅರ್ಜುನ್ ಟ್ಯಾಂಕ್ಗಳು, ಬ್ರಹ್ಮೋಸ್ ಕ್ಷಿಪಣಿಗಳು ಮತ್ತು ಪಿನಾಕ ರಾಕೆಟ್ ವ್ಯವಸ್ಥೆಯಂತಹ ಸುಧಾರಿತ ಯುದ್ಧೋಪಕರಣಗಳನ್ನು ಹೊಂದಿದೆ. ಭಾರತವು ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಶಸ್ತ್ರಸಜ್ಜಿತ ವಾಹನಗಳನ್ನು ಹೊಂದಿದೆ. ಇದು ಪಾಕಿಸ್ತಾನಕ್ಕಿಂತ ಮೂರು ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿದ್ದು ಪಾಕಿಸ್ತಾನಕ್ಕಿಂತ ಆರುನೂರ ಅರವತ್ತೆರಡರಷ್ಟು ಅಧಿಕ ಸ್ವಯಂಚಾಲಿತ ಫಿರಂಗಿ ವ್ಯವಸ್ಥೆಗಳನ್ನು ಕೂಡ ನಮ್ಮ ಭಾರತ ಹೊಂದಿದೆ. ಭಾರತದ ವಾಯುಪಡೆಯು ಕೂಡ ಅತ್ಯಂತ ಬಲಿಷ್ಠವಾಗಿದೆ. ಎಸ್, ಭಾರತದ ವಾಯುಪಡೆ ವಿಶ್ವದ ಅತ್ಯಂತ ಶಕ್ತಿಶಾಲಿಗಳಲ್ಲಿ ಕೂಡ ಒಂದು. ಭಾರತವು ಎರಡು ಸಾವಿರದ ಎರಡುನೂರ ಇಪ್ಪತ್ತೊಂಬತ್ತು ವಿಮಾನಗಳನ್ನು ಹಾಗೂ ಐನೂರ ಹದಿಮೂರು ಜೆಟ್ಗಳನ್ನು ಮುನ್ನಡೆಸ್ತಾ ಇದೆ. ಪ್ರಮುಖ ಯುದ್ಧ ವಿಮಾನಗಳಲ್ಲಿ Rafale, Mirage two thousand, MiG twenty nine, Sukhoi thirty M K I ಅನ್ನು ಒಳಗೊಂಡಿದ್ದು ಭಾರತದ ವಾಯುಶಕ್ತಿಯನ್ನ ಬಲಪಡಿಸುವಂತಹ ಕ್ಷಿಪಣಿಗಳಲ್ಲಿ ಬ್ರಹ್ಮೋಸ್, ರುದ್ರಂ ಅಂದರೆ ವಿಕಿರಣ ವಿರೋಧಿ ಕ್ಷಿಪಣಿ, ಅಸ್ತ್ರ ವಾಯು ಕ್ಷಿಪಣಿ, ನಿರ್ಭಯ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿ, ಆಕಾಶ್ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಎಲ್ಲ ಒಂದು ಪಡೆಯನ್ನು ಹೊಂದಿದ್ದು ನಮ್ಮ ಭಾರತ. ಇನ್ನು ವಾಯುಪಡೆಯಲ್ಲಿ ಪಾಕಿಸ್ತಾನವು ಕೇವಲ ಮುನ್ನೂರ ಇಪ್ಪತ್ತೆಂಟು ಫೈಟರ್ ಜೆಟ್ಗಳನ್ನು ಒಳಗೊಂಡಂತೆ ಒಟ್ಟು ಒಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ವಿಮಾನಗಳನ್ನು ಪಾಕಿಸ್ತಾನ ಹೊಂದಿದೆ. ಭಾರತವು ಆರು ವೈಮಾನಿಕ ಟ್ಯಾಂಕರ್ಗಳನ್ನು ಹೊಂದಿದ್ರೆ ಪಾಕಿಸ್ತಾನ ಬಳಿ ಇರುವುದು ಕೇವಲ ನಾಲ್ಕೇ ನಾಲ್ಕು ಮಾತ್ರ. ಇನ್ನು ಭಾರತದ ಬಳಿ ಎಂಟುನೂರ ಎಂಬತ್ತೊಂಬತ್ತು ಹೆಲಿಕಾಪ್ಟರ್ಗಳಿದ್ರೆ ಪಾಕಿಸ್ತಾನ ಪಾಲು ಇರುವುದು ಕೇವಲ ಮುನ್ನೂರ ಎಪ್ಪತ್ತ್ಮೂರು ಹೆಲಿಕಾಪ್ಟರ್ಗಳನ್ನು ಹೊಂದಿದೆ. ಭಾರತೀಯ ನೌಕಾಪಡೆ ತುಂಬ ಸ್ಟ್ರಾಂಗ್. ಹೌದು, ಇನ್ನು ನೌಕಾಬಲವನ್ನು ನೋಡ್ತಾ ಹೋದರೆ ಭಾರತವು ಬಂಗಾಳ ಕೊಲ್ಲಿ, ಅರೇಬಿಯನ್ ಸಮುದ್ರ ಮತ್ತು ಹಿಂದೂ ಮಹಾಸಾಗರದಲ್ಲಿ ಸಾಕಷ್ಟು ಆರ್ಥಿಕ ಮತ್ತು ಭದ್ರತಾ ಹಿತಾಸಕ್ತಿಗಳೊಂದಿಗೆ ದೀರ್ಘ ಕಡಲ ಗಡಿಯನ್ನು ಹೊಂದಿದೆ. ಆದರೆ ಪಾಕಿಸ್ತಾನವು ಅರೇಬಿಯನ್ ಸಮುದ್ರದ ಉದ್ದಕ್ಕೆ ಮಾತ್ರ ಕಡಲ ಗಡಿಯನ್ನು ಹೊಂದಿದೆ. ಭಾರತವು ಪಾಕಿಸ್ತಾನಕ್ಕಿಂತ ಹೆಚ್ಚು ಬಲಿಷ್ಠ ಮತ್ತು ದೊಡ್ಡ ನೌಕಾಪಡೆಯನ್ನೇ ಹೊಂದಿದೆ. ಒಂದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ನೌಕಾ ಸಿಬ್ಬಂದಿ ನಮ್ಮಲ್ಲಿದ್ದಾರೆ ಕೂಡ. ಟಾರ್ಪೆಡೋಗಳು, ಕಾರ್ವೆಟರ್ಗಳು, ಯುದ್ಧ ನೌಕೆಗಳು ಮತ್ತು ಜಲಾಂತರ್ಗಾಮಿಗಳು ಭಾರತದ ನೌಕಾಪಡೆಯನ್ನ ಬಲಿಷ್ಠವಾಗಿ ಮಾಡಿವೆ. ಭಾರತದ ಬಳಿ ಎರಡ್ನೂರ ತೊಂಬತ್ಮೂರು ಯುದ್ಧ ನೌಕೆಗಳಿದ್ರೆ ಅತ್ತ ಪಾಕಿಸ್ತಾನ ಬಳಿ ಇರುವುದು ನೂರ ಇಪ್ಪತ್ತೊಂದು ಯುದ್ಧ ನೌಕೆಗಳು ಮಾತ್ರ. ಭಾರತದ ಬಳಿ ಇರುವಂತಹ ಎರಡು ವಿಮಾನವಾಹಕ ನೌಕೆಗಳು I N S Vikramaditya ಮತ್ತು I N S Vikrant ನಮ್ಮ ಬಹುದೊಡ್ಡ ಶಕ್ತಿಯಾಗಿದೆ. ಈ ಬೃಹತ್ ವಾಹಕ ನೌಕೆಗಳು ಯುದ್ಧ ಜೆಟ್ಗಳು ಮತ್ತು ಹೆಲಿಕಾಪ್ಟರ್ಗಳನ್ನು ಉಡಾಯಿಸಬಲ್ಲುತ್ತೆ. ವಿಶ್ವದ ಯಾವುದೇ ಭೂಭಾಗಕ್ಕೆ ತನ್ನ ನೌಕಾಪಡೆಯನ್ನು ಭಾರತ ಕಳಿಸಬಹುದು. ಭಾರತವು ಹದಿನೆಂಟು ಜಲಾಂತರ್ಗಾಮಿ ನೌಕೆಗಳ ಹೊಂದಿದಂತಹ ಅತ್ಯಂತ ಶ್ರೀಮಂತವಾಗಿದ್ದರೆ ಅತ್ತ ಪಾಕ್ ಬಳಿ ಅವು ಇರುವುದು ಕೇವಲ ಎಂಟು. ಇನ್ನು ಪಾಕಿಸ್ತಾನ ಬಳಿ ಡೆಸ್ಟ್ರಾಯರ್ಗಳೇ ಇಲ್ಲ, ಯಾವುದೇ ಜೆಟ್ ಕ್ಯಾರಿಯರ್ ಕೂಡ ಹೀಗಿಲ್ಲ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಹಾಗಾದ್ರೆ ಒಂದೇ ವಾರದಲ್ಲಿ ಪಾಕನ್ನ ಮುಗಿಸಬಹುದಾ? ಯೋಧರು, ಯುದ್ಧ ವಿಮಾನಗಳು, ಆಧುನಿಕ ಶಸ್ತ್ರಾಸ್ತ್ರಗಳು, ಟ್ಯಾಂಕರ್ಗಳು ಮತ್ತೆ ಕ್ಷಿಪಣಿಗಳ ವ್ಯಾಪಕ ದಾಸ್ತಾನು, ಹೀಗೆ ಯಾವುದನ್ನೇ ತೆಗೆದುಕೊಂಡರೂ ಪಾಕಿಸ್ತಾನಕ್ಕಿಂತ ಭಾರತ ಹಲವು ಪಟ್ಟು ಶಕ್ತಿಯುತವಾಗಿದೆ. ನೇರವಾದಂತಹ ಯುದ್ಧ ಸಂಭವಿಸಿದರೆ ಒಂದೇ ವಾರದಲ್ಲಿ ಪಾಕನ್ನ ಭಾರತ ಮಟ್ಟ ಹಾಕಬಹುದು. ಆದರೆ ಪಾಕಿಸ್ತಾನ ತನ್ನ ಮಿತ್ರ ಚೀನಾದಿಂದ ಯಾವ ಬಗೆಯ ನೆರವನ್ನ ಪಡೆಯುತ್ತೆ ಅಂತ ಅನ್ನೋದೇ ಇದೀಗ ಸ್ಪಷ್ಟವಾಗಿಲ್ಲ. ಏನೇ ಇದ್ರೂ ಚೀನಾದ ಸೈನಿಕರಿಗೆ ನಮ್ಮ ಭಾರತದ ಸೈನಿಕರು ಸಾಕಷ್ಟು ಕಠಿಣವಾದಂತಹ ಉತ್ತರವನ್ನ ಗಲ್ವಾನ್ ಘಟನೆಯಲ್ಲಿ ಈಗಾಗಲೇ ಕೊಟ್ಟಿರೋದ್ರಿಂದ ಚೀನಾದವರನ್ನು ಪಾಕ್ ನೆಚ್ಚಿಕೊಳ್ಳಕ್ಕೆ ಆಗಲ್ಲ. ಹೀಗಾಗಿ ಸದ್ಯ ಭಾರತವೇ ಮೇಲುಗೈ ಸಾಧಿಸಬಹುದು ಅನ್ನೋದು ಮಿಲಿಟರಿ ತಜ್ಞರ ಬಹು ಲೆಕ್ಕಾಚಾರವಾಗಿದೆ.
ಇನ್ನು ಬಹಳ ಇತ್ತೀಚೆಗೆ ಭಾರತ ಹಾಗೂ ಪಾಕ್ ನಡುವೆ ನಡೆದಿರುವಂತಹ ಯುದ್ಧ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈನಲ್ಲಿ ನಡೆದಿರುವಂತಹ ಕಾರ್ಗಿಲ್ ವಾರ್. ಸುಮಾರು ಒಂದು ತಿಂಗಳ ಕಾಲ ನಡೆದಂತಹ ಈ ಕಾರ್ಗಿಲ್ ಯುದ್ಧದಲ್ಲಿ ಪ್ರತಿಕೂಲ ವಾತಾವರಣದಲ್ಲೂ ಕೂಡ ಪಾಕ್ ಸೈನ್ಯವನ್ನ ಭಾರತದ ಯೋಧರು ಕಾರ್ಗಿಲ್ ಬೆಟ್ಟಗಳ ಮೇಲೆ ತಮ್ಮ ಆಧಿಪತ್ಯವನ್ನ ಮರಳಿ ಸ್ಥಾಪಿಸಿದರು. ಅದಾದ ಬಳಿಕ ಮೋಸದ ಯುದ್ಧಗಳನ್ನ ಪಾಕ್ ಮಾಡಿಕೊಂಡೇ ಬಂದಿದೆ. ಯಾಕಂದ್ರೆ ನೇರವಾಗಿ ಯುದ್ಧದಲ್ಲಿ ತಾನು ಗೆಲ್ಲೋ ಚಾನ್ಸೇ ಇಲ್ಲ ಅನ್ನೋದು ಪಾಕ್ಗೆ ಈಗಾಗಲೇ ಗೊತ್ತಿದೆ ಹಾಗೂ ಇದು ಜಾಗತಿಕವಾಗಿ ಎಲ್ಲ ದೇಶಗಳು ಕೂಡ ಗೊತ್ತಿರತಕ್ಕಂತಹ ಮಾಹಿತಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವೈವಿಧ್ಯಮಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwavani ಟಿವಿ.